ಬಂದರೈವರು ಕುಂತಿ ಸಹಿತಾನಂದದಲ್ಲಿ ವರವಾರಣಾವತ ಕಂದು ಪುರಜನ ಕೂಡಿ ಕನ್ನಡಿ ಕಲಶ ವಿಭವದಲ್ಲಿ ಬಂದು ತಾವಿದಿರಾಗಿ ಕುಂತಿ ನಂದನರ ಹೋಗಿಸಿದರು. ಪಟ್ಟಣವೊಂದು ಮೆರೆದುದು ಕೂಡೆ ಗುಡಿ ತೋರಣದ ರಚನೆಯಲಿ ಬೀಡು ಕಾಣಿಕೆಯಿತ್ತು ಕಂಡುದು ನಾಡೆ ಕಾಣಿಸಿದನು ಪುರೋಚನ ಕೂಡೆ ಸಂದನು ಹಾಸು ಹೊಕ್ಕಾಗವರ ಮನವರಿದು. ನೋಡಿದನು ಯಮನಂದನನು ಮನೆ ಮಾಡಿದಂದವನರಗಿನರ ಮನೆ ಗೂಡುರಿವ ಬೇಳುವೆಯ ನೆನೆದರೆ ಬೊಪ್ಪನವರೆಂದ. ಸಮಿಧೆಗಳು ನಾವು ನಾಲ್ವರಯ್ಯನ ರಮಣಿಯಾಹುತಿ ಭೀಮನೆ ಪಶುಕುಮತಿ ಕಟ್ಟಿಸಿದರ ಮನೆಯೇ ತಾನಗ್ನಿಕುಂಡವಿದು. ಯಮಗೆ ಸಂಶಯವಿಲ್ಲ ರಾಜೋತ್ತಮನ ದುರ್ಯೋಧನನು ದೀಕ್ಷಾಕ್ರಮವ ಧರಿಸಿದ ನಾವನೆಂದನು ನಗುತಯ ಮಸೂನು. ಜನಪ ಕೇಳೈ ವಿದುರ ನಟ್ಟಿದ ಖನಕ ಬಂದನು ಇವರ ಸಜ್ಜೆಯ ಮನೆಯಲತಿ ಗುಪ್ತದಲ್ಲಿ ನೆಲದೋಳು ಸವೆಸಿದನು ಪಥವಾ. ಅನುದಿನದೊಳ ಬಾಹಿರನು ಕಿಚ್ಚಿನಲ್ಲಿ ಚುಚ್ಚುವ ಸಂದುಗಟ್ಟನು ನೆನೆವು ತೀರ್ದನು ಖಳಪುರೋಚನ ಒಡೆಯನಾಜ್ಞೆಯಲಿ.
ಕುಂತೀದೇವಿಯೊಡನೆ ಐವರು ಪಾಂಡವರು ವಾರಣಾವತಕ್ಕೆ ಬಂದರು. ಊರಿನ ಜನರು ಊರ ಬಾಗಿಲಿನಲ್ಲಿ ಧ್ವಜಗಳನ್ನೇರಿಸಿ ತೋರಣವನ್ನು ಕಟ್ಟಿ ಕಲಶ ಕನ್ನಡಿಗಳ ಸಮೇತ ಪಾಂಡವರನ್ನು ವೈಭವದಿಂದ ಎದುರುಗೊಂಡು ನಗರ ಪ್ರವೇಶ ಮಾಡಿಸಿದರು. ವಾರಣಾವತದ ಜನರು ಪಾಂಡವರಿಗೆ ಕಾಣಿಕೆಗಳನ್ನಿತ್ತರು. ಪುರೋಚನನು ಪಾಂಡವರನ್ನು ಬರಮಾಡಿಕೊಂಡು ಅವರ ಇಂಗಿತದಂತೆ ಹಾಸು ಹೊಕ್ಕಾಗಿ ಅವರ ಜೊತೆ ಸೇರಿ ನಡೆದುಕೊಂಡನು. ಧರ್ಮರಾಯನು ತಮಗಾಗಿ ಮಾಡಿಸಿದ್ದ ಅರಮನೆಯನ್ನು ನೋಡಿ ಇದು ಅರಗಿನ ಮನೆಯೆಂದು ಅರಿತನು. ನಮ್ಮನ್ನು ಈ ಗೂಡಿನಲ್ಲಿಯೇ ಸುಡಬೇಕೆಂಬ ಬುದ್ಧಿಯು ನಮ್ಮ ದೊಡ್ಡಪ್ಪನಿಗೆ ಬಂದಿತೇ ಎಂದು ಚಿಂತಿಸಿದನು. ಆಗ ಧರ್ಮರಾಯನು, ಈ ದುರ್ಬುದ್ಧಿಯು ಕಟ್ಟಿಸಿದ ಅರಮನೆಯೇ ಯಜ್ಞಕುಂಡ. ನಾವು ನಾಲ್ವರು ಸಮಿತ್ತುಗಳು, ಕುಂತಿಯೇ ಆಹುತಿ, ಭೀಮನೇ ಪಶು. ಆದರೆ ನನಗೊಂದು ಸಂಶಯ, ಈ ಯಜ್ಞದೀಕ್ಷಿತನು ಧೃತರಾಷ್ಟ್ರನೋ ದುರ್ಯೋಧನನೋ, ಇಬ್ಬರಲ್ಲಿ ಯಾರೋ ಎಂದು ನಗುತ್ತಾ ಕೇಳಿದನು. ರಾಜ, ಕೇಳು. ವಿದುರನು ಕಳಿಸಿದ ಖನಕನೆಂಬುವನು ಬಂದು ಪಾಂಡವರನ್ನು ಕಂಡು ಪಾಂಡವರು ಮಲಗುವ ಮನೆಯಿಂದ ಹೊರಗೆ ಹೋಗಲು ಗುಪ್ತವಾದ ಸುರಂಗ ಮಾರ್ಗವನ್ನು ಮಾಡಿದನು. ಪುರೋಚನನಾದರೋ ಒಡೆಯನ ದುರ್ಯ ಒಡೆಯನಾದ ದುರ್ಯೋಧನನ ಆಜ್ಞೆಯಂತೆ ಅರಗಿನ ಮನೆಗೆ ಬೆಂಕಿ ಇಡುವ ಸಮಯವನ್ನು ಕಾಯುತ್ತಾ ಇದ್ದನು.